ಅಮ್ಮ ಅಮ್ಮ ಅಮ್ಮ, ಇದು ಚಿನ್ನವ್ರ ನಂಬರ್ ಕೊಡ್ತೀಯಾ?
ಏನಪ್ಪ? ಚಿನ್ನು ನಂಬರ ನಂತವ್ ಇಲ್ಲ ಕಲ್ಲ. ಯಾಕಪ್ಪ?
ಹಾಂ, ಏನಿಲ್ಲ, ಮಾತಾಡಬೇಕಾಗಿತ್ತು.
ಸರಿ ತಾಡು, ಹಾಂ ಇರು, ರಶ್ಮಿ ಫೋನ್ ಮಾಡಿ ಇಸ್ಕೊಟ್ಟನು.
ಯಾಕೆ ನಿನ್ನ ಹತ್ರ ಇಲ್ವಾ?
ಇಲ್ಲ ಕಣಪ್ಪ, ನಾನು ತವಿಲ್ಲಿರೋದು ಇಲ್ಲ ನಂಬರು. ರಶ್ಮಿತೆ ಫೋನ್ ಮಾಡಿ ಕೇಳ್ಕೊ.
ಅಮ್ಮ, ನಾನೇನು ಕೇಳಲಿ?
ಕೇಳ್ಕೊಡ್ತಾರೆ, ಕೇಳಲ್ಲ, ಫೋನ್ ಮಾಡಿ ಕೊಡು ಅಂದ್ಬಿಟ್ಟು ಕೇಳು.
ಸರಿ ಅಮ್ಮ, ಆಯಿತು, ಕೇಳ್ತೀನಿ ಬಿಡು. ಹಲೋ.
ಹಲೋ.
ಅತ್ತೆ, ನಾನು ಮಾತಾಡ್ತಾ ಇರೋದು. ಅತ್ತೆ, ನಾನು ಸುಧನ್ ಮಾತಾಡ್ತಾ ಇರೋದು.
ಹಾಂ ಹೇಳು ಪುಟ.
ಅತ್ತೆ, ಅದು ಚಿನ್ನು ನಂಬರ್ ಕೊಡ್ತೀರಾ?
ಓಹೋ ಹೋ, ಯಾಕೆ ಪುಟ, ಯಾಕೆ ಚಿನ್ನು ನಂಬರು?
ಏನಿಲ್ಲ ಅತ್ತೆ, ಸ್ವಲ್ಪ ಮಾತಾಡಬೇಕಾಗಿತ್ತು ಅದಕ್ಕೇನೆ.
ಓಕೆ ಕೊಡ್ತೀನಿ, ಕಳಿಸ್ತೀನಿ ನೋಡು, ಮೆಸೇಜ್ ಕಳಿಸ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಏನಪ್ಪ ಹುಡುಗಿ ಮೇಲೆ ಲವ್ ಆಗ್ಬಿಟ್ಟಿದ್ಯಾ?
ಅಯ್ಯೋ, ಆ ಥರ ಏನಿಲ್ಲ ಅತ್ತೆ, ಇದು ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅದಕ್ಕೇನೆ ಅಷ್ಟೇ.
ಹ್ಞೂ ಸರಿ ಸರಿ, ಕೊಡ್ತೀನಿ ನೋಡು, ಕಳಿಸ್ತೀನಿ ನೋಡು ಮೆಸೇಜು.
ಲಾ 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 ಲಾ.
Hello hello
Hello Chinnu, ನಾನು ಸುಧನ್.
ಸುಧನಾ? ಹ್ಞೂ ಹೇಳು.
ಹೇಗಿದೆಯಾ?
ಹಾಂ ಚೆನ್ನಾಗಿವ್ನಿ.
ಏನು ಕಾಲೇಜ್ಗೆ ಹೋಗಿಲ್ವಾ?
ನಮ್ಮ ಕಾಲೇಜಲ್ಲಿ ಸಂಡೇ ಕ್ಲಾಸ್ ಇಲ್ಲ.
ಓ, ಮರ್ತೇ ಬಿಟ್ಟೆ, ಇವತ್ತು ಸಂಡೇ ಅಲ್ವಾ, ಮರ್ತೇ ಬಿಟ್ಟೆ ನಾನು. ಮತ್ತೆ ಇನ್ನೇನು ಸಮಾಚಾರ? ಅತ್ತೆ ಮಾವ ಬಂದಿದ್ರಾ?
ಹ್ಞೂ ಬಂದಿದ್ರಲ್ಲ.
ಮತ್ತೆ ಇನ್ನೇನು ಸಮಾಚಾರ?
ಮತ್ತೆ ಏನಿಲ್ಲ ಸಮಾಚಾರ.
ಹಲೋ ಹಲೋ ಹಲೋ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಹಾಂ ಹೇಳು, ಕೇಳಿಸ್ತೈತೆ, ಮಾತಾಡು.
ಅದು ಮಾವ ಅತ್ತೆ ಬಂದಿದ್ರಾ? ಗೋವಿಂದ ಮಾವ ಮತ್ತೆ ಅತ್ತೆ?
ಹ್ಞೂ ನೆನ್ನೆ ಬಂದ್ಬಿಟ್ಟು ಹೋದ್ರಲ್ಲ ಬೆಳಿಗ್ಗೆ.
ಅದು ಏನೋ ಮಾತಾಡಬೇಕಾಗಿತ್ತು ನಿಮ್ಮ ಹತ್ರ.
ಅಯ್ಯೋ ಅದೇನು ಮಾತಾಡು.
ಅದು ಇವಾಗ ಅತ್ತೆನೂ ಮಾವನು ಏನಾದರೂ ಹೇಳಿದ್ರು ನಿಮಗೆ?
ಹಾಂ ಏನಿಲ್ವಲ್ಲ.
ಸುಮ್ಮನೆ ಬಂದಿದ್ರಾ?
ಹ್ಞೂ ನೋಡ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ರು.
ಹೌದಾ, ಹಾಗಾದ್ರೆ ಏನು ಹೇಳೇ ಇಲ್ವಾ?
ಇಲ್ಲ.
ಇರಿ ಒಂದು ನಿಮಿಷ, ಮತ್ತೆ ಮಾಡ್ತೀನಿ. ಅಮ್ಮ ಅಮ್ಮ ಅಮ್ಮ
ಏನು ಮಗ? ಅಯ್ಯೋ ನನ್ನ ಮಗನಿಗೆ ಏನು?
ಅಮ್ಮ, ಚಿನ್ನು ಫೋನ್ ಮಾಡಿದೆ, ಮಾವ ಅತ್ತೆ ಏನಾದರೂ ಹೇಳಿದ್ರ ಅಂತ. ಏನು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾಳೆ.
ಅವು ಹೇಳಿ ಬಿಡು, ಅದಕ್ಕೆ ನಾನೇನು ಮಾಡನೆ?
ಏನಮ್ಮ ನೀನೇನು ಹಿಂಗಂತ ಇದೆಯಾ? ಮದುವೆ ವಿಷಯ ಮಾತಾಡಿಲ್ಲ ಹಾಗಾದರೆ?
ಅಯ್ಯೋ ಮಾತಾಡೋದಕ್ಕೆಲ್ಲ ಮಾತಾಡೋದು ಅಂತ ಅಂತು.
ಅಲ್ಲ, ಚಿನ್ನನ ಕೇಳಿದ್ರೋ ಇಲ್ವೋ ಅಂತ. ಹಂಗಲ್ಲಮ್ಮ, ಈಗ ನಿನಗೆ ಗೊತ್ತಲ್ವ ಗಗನ್ಗೆ ಅಂತ ಮದುವೆ ಮಾಡ್ಕೊಳಕ್ಕೆ ಅಂತ ಇದ್ದಿದ್ದು, ಈಗ ನನಗೆ ಅಂತ ಗೊತ್ತಿದೆಯೇ ಇಲ್ವೋ ಅನ್ನೋದು.
ಏ ಗೊತ್ತದೇ ಕತೆ, ಸುಮ್ಮನಿರು. ಅದಕ್ಕೆ ಹಿಂಗೆ ಗೊತ್ತಿಲ್ಲ ಅಂತಂದೀಯ ನೀನು? ಗೊತ್ತಕಲ್ಲ, ನೆನೆ ದಿವಸ ಕೇಳಿದ್ಕೆ ಆಯಿತು ಅಂತಂದ್ಲಂತೆ.
ಹೌದಾ, ಮತ್ತೆ ಈಗೇನು ಹೇಳಲೇ ಇಲ್ಲ.
ಕೇಳು ಹೇಳ್ತದೆ ಇನ್ನೊಂದ್ಸತಿ, ಇನ್ನೊಂದ್ಸತಿ ಕೇಳು ಹೇಳ್ತದಂತೆ.
ಸರಿ ಅಮ್ಮ, ಆಯಿತು.
ಕಳ್ ನನ್ನ ಮಗನೇ ಮದುವೆನೇ ಬೇಡ ಅಂತಿದೆ ನೋಡು ಈಗ ಹೆಂಗಾಗ್ತಿದೆ ಅಂತ.
ಅಮ್ಮ, ಇವಾಗಲೂ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ಸುಮ್ಮನೆ ತಲೆ ತಿನ್ಬೇಡ, ಸುಮ್ಮನಿರಮ್ಮ.
ಹ್ಞೂ ಆಯ್ತು ಕಣ್ ಮಗನೇ, ಸರಿ ಸರಿ ಆಯಿತು ಮಾತಾಡು. ಹೇಳೋದೇ ಕತೆ ಸುಮ್ಮನಾಗ ಅಂತವಳೆ ಅವಳು.
ಸರಿ ಅಮ್ಮ, ಆಯಿತು. ಹಲೋ
ಹಲೋ ಹೇಳಿ.
ಚಿನ್ನು, ನಿನಗೆ ಹೇಳಿದ್ರಂತಲ್ಲ ಸುಧನ್ಗೆ ಮದುವೆ ಮಾಡ್ಕೋತೀಯ ಅಂತ?
ಹ್ಞೂ ಹೇಳಿದ್ರಲ್ಲ.
ಮತ್ತೇನಕ್ಕೆ ನನ್ನ ಹತ್ರ ಸುಳ್ಳು ಹೇಳ್ದೆ ನೀನು?
ನೀನೇ ತಾನೇ ಸುಮ್ಮನೆ ಡೈರೆಕ್ಟಾಗಿ ವಿಷಯಕ್ಕೆ ಬಾ, ಏನು ಹೇಳು.
ನೋಡು, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಹೊರಗಡೆ ಎಲ್ಲ ಸಿಗ್ತೀಯಾ?
ಹೊರಗಡೆ ಗಿರ್ಗಡೆ ಸಿಗಸೀನಿಲ್ಲ, ಅದೇನು ಹೇಳ್ಬೇಕು ಹೇಳು.
ಅಯ್ಯೋ, ಇದೇ ನಿಂಗೆ ಸಿಗ್ಬೇಕು ತಾನೇ, ನಾನು ಮದುವೆ ಆಗೋ ಹುಡುಗ ಕರಿತಾ ಇದ್ದೀನಿ.
ಯಾವೆಲ್ಲನೂ ಮದುವೆ ಆದ್ಮೇಲೆ ಇಟ್ಕೋ, ಈಗೆಲ್ಲ ಬೇಡ. ಏನು ನೀನು ಬೇರೆನೆಲ್ಲ ಏನು ನೋಡ್ಬೇಕು ನೀನು? ಚಿಕ್ಕ ವಯಸ್ಸಿನ ಜೊತೆಲೆ ನೋಡಿಲ್ವಾ? ಜೊತೆಲೆ ಆಟ ಆಡ್ಕೊಂಡಿವಿ, ಬೆಳ್ದಿವಿ, ಇನ್ನೇನು ನೋಡ್ಬೇಕು ನೀನು? ಆ
ಏನು ಈ ಥರ ಭಯ ಪಡಿಸ್ತಾ ಇದೀಯ ನನ್ನ ನೀನು?
ಅಯ್ಯೋ ನಾನೇನು ಭಯಪಡಿಸ್ತೆ ಹೇಳು ಸುಧನ್, ಪ್ಲೀಸ್ ಸುಮ್ಮ ಮಾತಾಡು, ಏನು ಹೇಳು.
ಏನಿಲ್ಲ, ಸ್ವಲ್ಪ ಮಾತಾಡಬೇಕು, ಹೊರಗಡೆ ಬತ್ತೀಯಾ?
ಆ ಇವಾಗಲ್ಲ, ನಾಳೆ ಬರ್ತೀನಿ ಬಿಡು. ನೋಡು ಸುಮ್ಮನೆ ನಾವು ಮೀಟ್ ಮಾಡೋದು ಅದು ಇದು ಎಲ್ಲರಿಗೂ ಗೊತ್ತಾಗೋದು ಬೇಡ, ಸುಮ್ಮನೆ ನಮ್ಗೆ ನಾಚಿಸ್ತಾರೆ, ಸುಮ್ಮನಿರು.
ಏಯ್ ಯಾಕೆ, ನಾವಿಬ್ಬರು ಮದುವೆ ಆಗೋರಲ್ವಾ, ಅದರಲ್ಲಿ ಏನು ಭಯ ಪಡಬೇಕು? ನಂಗೆ ನಿಜವಾಗ್ಲೂ ತುಂಬ ಖುಷಿನೇ ಇದೆ ನನಗೆ ಗೊತ್ತಾ. ನನಗೆ ಚಿಕ್ಕ ವಯಸ್ಸಿಂದನೂ ನಿನ್ನ ಮೇಲೆ ಒಂಥರ ಕ್ರಶ್ ಇತ್ತು. ಆದರೆ ಏನು ಮಾಡ್ತೀಯಾ, ನಮ್ಮ ಅಣ್ಣನ ಮದುವೆ ಆಗ ಹುಡುಗಿ ಮೇಲೆ ನಾನು ಕಣ್ಣು ಹಾಕೋದು ಸರಿಯಲ್ಲ ಅಂತ ಸುಮ್ಮನಾಗಿದೆ.
ಆ ಪರವಾಗಿಲ್ವಲ್ಲ, ಹ್ಞೂ ನೀನು ಸುಮಾರಾಗಿ ಐತಿಯೇ.
ಹಾಂ, ಏನು ನೀನು ಒಂಥರ ಭಯ ಪಡಿಸೋ ಥರ ಮಾತಾಡ್ತೀಯಾ?
ಓಹೋ ನೀನೇನು ಭಯ ಪಟ್ಬಿಡ್ತೀಯ ನೀನು, ಮಳ್ಳ ನೀನು. ನೋಡು ಸುಧನ್, ನಾವು ಸಣ್ಣದ್ರಿಂದನೇ ಹೆಂಗಿದ್ದ ಫ್ರೆಂಡಾಗ ಹಂಗೆ ಇರಬೇಕು. ಈಗ ಓವರಾಗಿ ಆಡಕ್ಕೆ ಬಂದು ನನ್ಗೊಂಥರ ಆಗುತ್ತೆ ನನಗೆ.
ಸರಿ ಆಯಿತು, ನನಗೂ ಹಂಗೆ ಇರಬೇಕು, ನಾವು ಗಂಡ ಹೆಂಡತಿ ಥರ ಇರಬಾರ್ದು, ಫ್ರೆಂಡ್ಸ್ ಥರ ಇರಬೇಕು ಅಂತಲೇ ಇಷ್ಟ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಂಗೆ ನಿಜವಾಗ್ಲೂ ನೀನು ಒಪ್ಕೊಂಡಿದ್ಯಾ ಅನ್ನೋದೇ ಡೌಟು ನನಗೆ. ಏನಾದರೂ ಬಲವಂತ ಮಾಡಿ ಒಪ್ಪಿಸಿದ್ರಾ ಅಂತ.
ಯಾಕೆ? ನಾನು ಆ ಥರ ಏನಿಲ್ಲಪ್ಪ. ನಾನೇನು ಗಗನ್ ನಾನು ಇಷ್ಟಪಡ್ತಿದ್ನಾ? ನಾನು ಹೇಳಿದೆ ಅಪ್ಪ ಅಮ್ಮನಿಗೆ, ನೀವು ಯಾರನ್ನ ಇಷ್ಟಪಟ್ಟು ಮದುವೆ ಮಾಡ್ತೀರೋ ಅವ್ರಿಗೆ ಆಯ್ತೀನಿ ಅಂತ. ನನಗೆ ಅದರಲ್ಲಿ ಏನು ಫೀಲಿಂಗ್ ಇಲ್ಲ ಬಿಡು. ಅವ್ನು ಒಪ್ಕೆ ಅಂದ್ರು ಅಷ್ಟೇ, ಬಿಟ್ರು ಅಷ್ಟೇ, ನನಗೇನು ಆ ಥರ ಏನಿಲ್ಲ. ನಿನ್ನಲ್ದರೆ ಇನ್ಯಾರನ್ನ ತೋರಿಸಿದ್ರು ನಾನು ಓಕೆ ಅಂತಲೇ ಅಂತಿದ್ದು.
ಅಂದರೆ ನನ್ನ ಎಲ್ಲರ ಥರ ನನ್ನ ಬೇರೆ ಥರನೇ ನೋಡ್ಬಿಟ್ಟೆ ಅಲ್ವ ನೀನು?
ಹೌದು, ಇನ್ನೇನು ನಿಂದೊಳ್ಳೆ ಸರಿ ಆಯಿತು, ಒಳ್ಳೆ ಕ್ವಾಟ್ಲೆ ಆಡ್ತಾ ಇದೆಯಲ್ಲ, ಏನು ಹೇಳು ಸುಮ್ಮನೆ.
ಅದು ಮತ್ತೆ ಊಟ ಏನು ಊಟ, ಏನು special Sunday special?
Mutton mutton sambar.
ಹಾಂ, ಮಟನ್ ಸಾರಾ? ಅಯ್ಯಪ್ಪ, ನನಗೆ ಅವೆಲ್ಲ ತಿನ್ನೋದಿಲ್ಲ ನಾನು.
ಏಕೆ ಯಾಕಪ್ಪ ತಿನ್ನಲ್ಲ?
ಪ್ರಾಣಿ ಹಿಂಸೆ ಎಲ್ಲ ಮಾಡಬಾರ್ದು ಅಲ್ವ ಪಾಪ, ತುಂಬ ಹೊಟ್ಟೆ ಉರಿಯುತ್ತೆ ನನಗೆ.
ಆ ಕೋಳಿ ಕುರಿ ಇರೋದು ಕುಯ್ಕೊಂಡು ತಿನ್ನಕ್ಕೆಯ, ಇನ್ನೇಗಿದ್ದದು?
ಪಾಪ ಛೇ, ಏನು ಹಿಂಗೆ ಹೇಳ್ತೀಯ ನೀನು, ನನಗೆ ತುಂಬ ಹೊಟ್ಟೆ ಉರಿಯುತ್ತೆ, ಹಂಗೆಲ್ಲ ಹೇಳ್ಬೇಡ ನೀನು. ಪ್ರಾಣಿಗಳೆಲ್ಲ ಕಂಡ್ರೆ ನನಗೆ ತುಂಬ ಇಷ್ಟ ಗೊತ್ತಾ.
ನೀನು ಹಿಂಗಾದ್ರೆ ಭಾಳ ಕಷ್ಟ ಬಿಡು ನನ್ನ ಜೊತೆ ಬಾಳಕ್ಕೆ.
ಹಾಂ, ಏನು ಹೇಳ್ತಾ ಇದ್ದೀಯ ನೀನು?
ಏನೂ ಇಲ್ಲ ಬಿಡು. ಮತ್ತೆ ಇನ್ನೇನು ಸಮಾಚಾರ?
ಏನೂ ಇಲ್ಲ.
ಸರಿ ಮತ್ತೆ ಇಡ್ಲಾ?
ಅಯ್ಯೋ ಚಿನ್ನು, ಹಂಗಲ್ಲ ಚಿನ್ನು, ಸಮಾಚಾರ ಇಲ್ಲ ಅಂತ ಸುಮ್ಮನೆ ಬಾಯಿಗೆ ಅಂದಿದ್ದಷ್ಟೇ, ಸಮಾಚಾರ ಇದೆ.
ಹ್ಞೂ ಏನು ಹೇಳು?
ನಿಜವಾಗ್ಲೂ ನಿನ್ನ ವಾಯ್ಸ್ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ ನಿನ್ನ ವಾಯ್ಸು.
ಹೌದಾ? ಹ್ಞೂ ಸರಿ ಸರಿ ಆಯಿತು.
ಮತ್ತೆ ಯಾವಾಗ ಮೀಟ್ ಮಾಡೋಣ ಪ್ಲೀಸ್? ನಾನು ನಿನ್ನ ಡೈರೆಕ್ಟಾಗಿ ನೋಡಬೇಕು ಅನ್ನಿಸ್ತಿದೆ, ಪ್ಲೀಸ್ ಆಯಿತಾ?
ನೋಡು, ಮದುವೆ ಗಂಟ ಮೀಟ್ ಮಾಡೋದು ಬೇಡ, ಏನೂ ಬೇಡ, ಸರಿನಾ? ಸರಿ, ನಿಂಗೆ ನನ್ನ ನಂಬರ್ ಕೊಟ್ಟರು ಯಾರು ಹೇಳು?
ಹಾಂ, ಏಕೆ ನಾನು ಫೋನ್ ಮಾಡಿರೋದು ನಿನಗೆ ಏನಾದರೂ ಪ್ರಾಬ್ಲಮಾ ನಿನಗೆ?
ಅಯ್ಯೋ ಈಗ ಹೇಳಪ್ಪ, ಸುಮ್ಮನೆ ನಾನು ತಲೆ ತಿನ್ಬೇಡ. ಯಾರು ಫೋನ್ ನಂಬರ್ ಕೊಟ್ಟರು ನಿನಗೆ?
ಯಾಕೆ ಅವರು ಬೊಯ್ಯಕ್ಕ?
ಏ ಇದೇನು ಹಿಂಗಂತಿ? ನನಗೇನು ಬೊಯ್ಯೋದೇ ಕೆಲಸನಾ? ನಾನು ಹಂಗೇನಿಲ್ಲಪ್ಪ, ಸೈಲೆಂಟ್ ಹುಡುಗಿ.
ಹಾಂ, ನೀನು ತುಂಬ ಘಾಟಿ ಇದೆಯಾ ನೀನು, ನನಗೆ ಅದಕ್ಕೇ ಭಯ ಆಯ್ತಾ ಇರೋದು.
ಓಹೋ, ಏನು ಘಾಟಿ ಆಗಿದ್ದಾನೆ ನಾನು? ಹಾಂ ಪರವಾಗಿಲ್ಲ.
ನೀನು ಸ್ವಲ್ಪ ನಿಂಗಜ್ಜಿ ಥರ ಸ್ವಲ್ಪ ಘಾಟಿನೇ ಕಣಪ್ಪ, ನನ್ನೆಲ್ಲಿ ತಮ್ಮೆಗೌಡರು ಮಾಡ್ಕೊಬಿಟ್ಟಿಯಾ ಅಂತ ಭಯ ನನಗೆ.
ಅಯ್ಯೋ ಸರಿ ಆಯಿತು ಬಿಡು, ತಮ್ಮೆಗೌಡ್ರು ಆಯ್ತು, ನೀನು ನಾನೇ ಬೇಡ ನಾನೇ.
ಏ ನಿಂಗಜ್ಜಿ ತುಂಬ ಚೆನ್ನಾಗಿ ಬೈತಿದ್ರು ತಾತನಿಗೆ. ನನಗೆ ನಿಜ ಅವ್ರ ಜಗಳ ನೋಡೋಕ್ಕೆ ತುಂಬ ಮಜಾ ಬರ್ತಿತ್ತು. ನಿನಗೆ?
ಹ್ಞೂ ನನಗೂ.
ಆಮೇಲೆ ನೆನಪಿದೆಯಾ ನಿನಗೆ, ಒಂದು ಸಲ ನೀನು ಕಲ್ಲಲ್ಲಿ ನಾನು ಹಿಂಗೆ ಹೊಡೆದ್ಬಿಟ್ಟಿದ್ದಲ್ಲ, ತಲೆ ತೂತು ಮಾಡಿದ್ದಲ್ಲ, ಅದು ನೆನಪಿದೆಯಾ?
ಹ್ಞೂ ಹ್ಞೂ ನೆನ್ಸ್ಕೊಂಡಿದ್ದೀರಾ ಇನ್ನೂ?
ಅದು ಮರೆಕಾಲ್ದ ಸುಲಭವಾಗಿ ಇನ್ನೂ ಗೊತ್ತೈತೆ ಗೊತ್ತು ನನಗೆ. ನೆನ್ಸ್ಕೊಂಡಾಗೆಲ್ಲ ಭಯ ಆಯ್ತಾಯಿತ್ತು. ಈಗ ಆ ಭಯನ ಜೊತೆಲೇ ಇರ್ಸ್ಕೋಬೇಕಲ್ಲ ಅಂತ ಇನ್ನೂ ಭಯ ಆಯ್ತಾ ಇದೆ.
ಏನ?
ಹಾಂ, ಏನಿಲ್ಲ ಏನಿಲ್ಲ, ಸಂಡೇ ಸ್ಪೆಷಲ್ಲು ಚೆನ್ನಾಗಿ ತಿನ್ನು ಅಂತ ಅಂದೆ.
ಹಾಂ, ತಿಂತೀನಿ.
ಮತ್ತು ಅಕ್ಕ ಏನು ಮಾಡ್ತಿದ್ದಾರೆ? ನವ್ಯ ಅಕ್ಕ?
ಅಕ್ಕ ಒಳಗಡೆ ಅಡುಗೆ ಮಾಡ್ತಾವ್ರೆ.
ಸರಿ, ಪ್ಲೀಸ್ ನಾಳೆ ನಾಳೆ ಮೀಟ್ ಮಾಡೋಣ ಪ್ಲೀಸ್. ನೋಡು, ನಾನು ತುಂಬ ದಿನ ಆಗಿದೆ ನೀನು ನೋಡಿ, ನೋಡಬೇಕು, ಸ್ವಲ್ಪ ಮಾತಾಡಬೇಕು ನಿನ್ನ ಜೊತೆ ಪ್ಲೀಸ್.
ಅಪ್ಪ ಅವೆಲ್ಲ ಸೀನಂತೂ ಇಲ್ಲ ನನ್ನ ಹತ್ರ ಆಯಿತಾ. ಮೀಟ್ ಮಾಡೋದು ಗೀಟ್ ಮಾಡೋದು ಅವೆಲ್ಲ ಇಲ್ಲ. ನಮ್ಮ ಪ್ಯೂರ್ ಅರೇಂಜ್ ಮ್ಯಾರೇಜು ಅಷ್ಟೇ.
ಹಂಗಲ್ಲ, ಒಬ್ರಿಗೊಬ್ರು ಮನ್ಸು ಅರ್ಥ ಮಾಡ್ಕೊಳ್ಳೋದು ಹೆಂಗೆ? ಅಟ್ಲೀಸ್ಟ್ ಫೋನಾದರೂ ಮಾಡ್ಬೋದಾ?
ಹಾಂ, ಫೋನ್ ಮಾಡ್ಬೋದು, ಫೋನ್ ಮಾಡಿ ಬೇಕಾರೆ.
ಸದ್ಯ ಅದಕ್ಕಾದರೂ ಪರ್ಮಿಷನ್ ಕೊಟ್ಟಲ್ಲ ಬಿಡು, ಅಷ್ಟೇ ಸಂತೋಷ ನನಗೆ.
ಇನ್ನೇನು ಶೋಭಿತತೆ ಹೆಂಗಿದ್ದದು?
ಹಾಂ, ಅದಾ ಚೆನ್ನಾಗಿದ್ದಾರೆ.
ಏ ಸರಿ, ನನ್ನ ನಂಬರ್ ಯಾರ ಹತ್ರ ಇಸ್ಕೊಂಡೆ?
ಅದಾ ರಶ್ಮಿ ಅತ್ತೆಗೆ ಫೋನ್ ಮಾಡಿ ಕೇಳಿದೆ, ಕೊಟ್ಟರು.
ಅಯ್ಯೋ, ಅವ್ರ ಹತ್ರ ಯಾಕೆ ಇಸ್ಕೊಂಡೆ ನಿನ್ನ ಫೋನ್ ನಂಬರ? ಅವ್ರು ನನ್ನ ಎಷ್ಟು ರೇಗಿಸ್ತಾರೆ ಗೊತ್ತಾ ಈಗ?
ಅಯ್ಯೋ, ನಾನೇನು ಮಾಡಲಿ, ನಿನ್ನ ನಂಬರ್ ಇರಲಿಲ್ವಲ್ಲ ಅದಕ್ಕೆ ಕೇಳಿಸ್ಕೊಂಡೆ. ಏನು ರೇಗಿಸ್ತಾರೆ ಅವರು?
ಹಾಂ, ನಿನ್ನ ಅಜ್ಜಿ ಪಿಂಡ ಸುಮ್ಮ ಮಡ್ಗು ಫೋನ. ಸರಿ ಆಯಿತು. ಇನ್ನೇನು?
ಏನಿಲ್ಲಮ್ಮ, ಸರಿ ಆಯಿತು. ಮತ್ತೆ ಇನ್ನೇನು ಸಮಾಚಾರ?
ಏನೂ ಇಲ್ಲ. ಇನ್ನೇನು ನಿಮ್ಮದೇನು ಸಮಾಚಾರ? ಫ್ರೀ ಆಗಿದ್ದೀರಾ ಇವತ್ತು?
ಹಾಂ, ಇವಾಗ ಸ್ವಲ್ಪ ಫ್ರೀನೇ ನಾನು. ಹ್ಞೂ ಸರಿ, ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನೂ ಇಲ್ಲ.
ಊಟ?
ಇನ್ನೂ ಏನು ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಮಟನ್ ಮಾಡ್ತೈತೆ ಅಕ್ಕ.
ಮತ್ತೆ ಇನ್ನೇನು ಸಮಾಚಾರ?
ಅಯ್ಯೋ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಇನ್ನೇನು ಸಮಾಚಾರ ಹೇಳನೆ?
ಸರಿ, ಮತ್ತೆ ಇನ್ನೇನು ಇನ್ನೇನು ಸಮಾಚಾರ?
ಅಯ್ಯೋ, ಈ ಸಮಾಚಾರ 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 ಏನೋ ಒಂದು ಇಪ್ಪತ್ತೈದು ಸತಿ ಮೂವತ್ತು ಸತಿ ಹೇಳಿದ್ರ ಸಮಾಚಾರವಾ? ಸರಿ, ಮಾತಾಡೋಕೆ ಏನು ಮಾತಿಲ್ಲ ಅನಿಸ್ತದೆ. ಹ್ಞೂ ಸರಿ, ಇಡ್ತೀನಿ ಬಿಡಿ.
ಏ ಆ ಥರ ಏನಿಲ್ಲ ಚಿನ್ನು, ಆ ಥರ ಏನಿಲ್ಲ. ನಿಮ್ಮ ಹತ್ರ ಮಾತಾಡೋಕ್ಕೆ ನಂಗೆ ತುಂಬ ಇಷ್ಟ. ಅದು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫಸ್ಟ್ ಸಲ ಹುಡುಗಿ ಜೊತೆ ಮಾತಾಡ್ತಿರೋದಲ್ವಾ.
ಓಹೋ, ಏನು ನಮ್ಮನೇನು ಅನ್ಕೊಬಿಟ್ಟಿದ್ರಿ? ಎನಿ ಟೈಮ್ ಹುಡುಗರ ಜೊತೆ ಆಟ ಬಿಡ್ತೀವಿ ಅನ್ಕೊಬಿಟ್ಟಿದ್ದೀರಾ? ನಾವು ಅಷ್ಟೇ ಇದೇ ಪೋಸ್ಟ್ ಹುಡುಗರ ಜೊತೆ ಮಾತಾಡ್ತಾ ಇರೋದು.
ಅಯ್ಯೋ, ನಾನೇನಂದೆ? ನಾನು ಕುಟ್ಟಕ್ಕೆ ಜಗಳ ಬೀಳ್ತಾ ಇದೀಯಾ
ಅಯ್ಯೋ, ಇದು ನಾನೇ ಜಗಳ ಆಡ್ದೆ.
ಇವಾಗ? ನೀನು ಜಗಳ ತಾನೇ ಆಡಿದ್ದು.
ಸರಿ, ನೀವು ಇದು ಜಗಳದಂಗೆ ಕೇಳ್ಸದ?
ಹೌದಾ, ಜಗಳ ಅಲ್ವಾ? ಸರಿ ಸರಿ ಆಯಿತು,
ಚಿನ್ನು ಬೈಲಿ. ಸರಿ ಸರಿ, ಅಕ್ಕ ಕರಿತಾವ್ರೆ, ಮತ್ತೆ ಮಾಡ್ತೀನಿ.
ಮತ್ತೆ ಮಾಡಿ ಪ್ಲೀಸ್.
ಮಾಡ್ತೀನಿ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.